ರೈತರಾದವರು ಹೈಫೈ ಆಗಿ ಇರಬಾರ್ದು ಅಂತ ಎಲ್ಲಾದರೂ ಇದೆಯಾ? ಕೃಷಿಗೆ ಸೊಪ್ಪು ಮತ್ತು ಎಲೆಗಳು 100ಕ್ಕೆ 200ರಷ್ಟು ಅನಿವಾರ್ಯ. ನನ್ನ ಉದ್ದೇಶ ಇರೋದು ನಾವು ಕೃಷಿ ಮಾಡುವುದು ಒಂದು ಆದಾಯಕ್ಕೆ ಅಂತಾನೆ.
ಹೌದು.
ನಮಗೆ ಅದ್ಭುತವಾದ ಆದಾಯವೂ ಬರಬೇಕು, ವೆರೈಟಿಗಳು ಇರಬೇಕು, ಬೇರೆ ಬೇರೆ ವಿಧದ ಗಿಡಗಳು ಇರಬೇಕು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್. ಕಳೆದ ಒಂದು ಎರಡು ಎಪಿಸೋಡಲ್ಲಿ ಒಂದು ಎಕರೆಯಲ್ಲಿ 18 ರಿಂದ 20 ಲಕ್ಷ ಆದಾಯ ಪಡೀತಿರೋ ಪ್ರಶಾಂತ್ ಜೋಶಿ ಅವರು ಅಂತ ಹೇಳಿದ್ದೆ. ಸುಮಾರು ಜನ ಅವ್ರ ತೋಟನ ವಿಡಿಯೋ ಮಾಡಿ ಅಂತ ಅಂದರು. ಕೆಲವೊಬ್ಬರು ನಾನಾ ಥರದ್ದು ಕ್ವಶನ್ಗಳನ್ನ ಕೇಳಿದರು. ಮತ್ತು ನಾನು ಕಣ್ಣಾರ ನೋಡಬೇಕು ಅಂತ. ನಾವೀಗ ರೈತರಾಗಿದ್ದೀವಿ. ಫಸ್ಟ್ ಆಫ್ ಆಲು ಏನೇನೋ ಬೆಳೆ ಬೆಳ್ಕೊಂಡು ನಮಗೆ ವರ್ಷದಲ್ಲಿ ಒಂದು 3-4 ಲಕ್ಷ ಆದಾಯ ಬಂದರೆ ಇದೇ ಸೀಮಿತ ಅಂತ ಅಷ್ಟಕ್ಕೇ ಹೊಂದ್ಕೊಂಡು ಸುಮ್ಮನಿರ್ತೀವಿ. ಆದರೆ ಇಲ್ಲೊಬ್ಬರು ಸಾಧಕರೇ ಇವರು. ಯಾಕೆಂದರೆ ಎಲ್ಲರೂ ಗಿನ್ನಿಸ್ ರೆಕಾರ್ಡ್ ಅಂತ ಏನೇನೋ ಮಾಡ್ತಾರೆ. ಆದರೆ ನಮ್ಮ ಪೂರ್ವಜರು ಬಿಟ್ಟೋಗಿರೋ ಜಾಗದಲ್ಲಿ ಬರೀ ನಮ್ಮಲ್ಲಿ ಏನಂದರೆ ಅಪ್ಪ ಹಾಕಿದ್ದ ಆಲದ ಮರ ಅಂತ ಒಂದು ಗಾದೆ ಇದೆ, ಅದನ್ನೇ ನೆಚ್ಕೊಂಡು ಕೂತಿದ್ದಾರೆ ಹಾಗೆ ಹೀಗೆ ಅಂತ. ಬರೀ ಅಪ್ಪ ಹಾಕಿದ್ದ ಆಲದ ಮರದ ಜೊತೆಗೆ ಇನ್ನೊಂದೆರಡು ಮರ ಹಾಕ್ಬಿಟ್ಟು ಅದ್ರಾಗೆ ಜೀವನ ಕಟ್ಕೊಂಡು ಒಂದು ಪವರ್ಫುಲ್ಲಾಗಿ ಜೀವನ ಮಾಡೋದಿದೆಯಲ್ಲ ಅಗ್ರಿಕಲ್ಚರಲ್ಲಿ, ಅಂಥ ಜನಗಳು ಭಾಳ ಕಮ್ಮಿ ಜನ ಸಿಗೋದು. ಅಂಥದ್ರಾಗೆ ನೀವೆಲ್ಲ ತುಂಬ ಜನ ಅದನ್ನು ವೀಡಿಯೋಗಳನ್ನ ನೋಡಿ ಒಪ್ಕೊಂಡಿದ್ರಿ. ಆದರೆ ಇನ್ನೂ ಕ್ಲಾರಿಟಿ ನಿಮಗೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇಷ್ಟು ದೂರ ಬಂದಿದ್ದೀನಿ. ಆದರೆ ಇವ್ರದ್ದು ಕೆಲವೊಬ್ಬರು ನಂಬರ್ ಯಾಕೆ ಕೊಡಲಿಲ್ಲ ಹಾಗೆ ಹೀಗೆ ಅಂತ ಸುಮಾರು ಜನ ಕೇಳಿದರು. ನಂಬರ್ನೂ ಕೊಡ್ತೀವಿ, ಆದರೆ ಕಾರಣ ಇರಬೇಕು. ಎಲ್ಲರೂ ಸುಮ್ಮನೆ ಅಗ್ರಿಕಲ್ಚರೇ ಮಾಡ್ತಿರೋಲ್ಲ, ಪದೇ ಪದೇ ಮಾಡಿದಾಗ ಅವರಿಗೂ ಈಗ ಒಂದು ನಂದು ಕೆಲವೊಂದು ವಿಡಿಯೋನ 25,000 ಜನ ನೋಡಿದ್ದಾರೆ. 25,000 ಜನದಲ್ಲಿ ದಿನ ಒಂದು 100 ಜನ ಮಾಡಿದರೆ ಅವ್ರ ಕತೆ ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಎಷ್ಟು ಕ್ಲಾರಿಟಿ ನಿಮಗೆ ಕೊಡ್ಬೋದೋ ವಿಡಿಯೋದಲ್ಲಿ ಅಷ್ಟು ಕೊಡ್ತೀನಿ. ಕಡೆಗೆ ಒಂದು ವಿಡಿಯೋದಲ್ಲಿ ನಂಬರು ಸಹ ಕೊಡ್ತೀನಿ. ಆದರೆ ಇವ್ರಿಗೆ ನೆಟ್ವರ್ಕು ತುಂಬ ಪ್ರಾಬ್ಲಮ್ ಇದೆ, ಇಲ್ಲಿ ನೆಟ್ವರ್ಕೇ ಇಲ್ಲ ಇವ್ರು ಇರೋ ಪ್ರದೇಶದಲ್ಲಿ. ಇವರೊಂದು ಏರಿಯಾಗೆ ಹೋದ ತಕ್ಷಣ ಒಂದು ನೆಟ್ವರ್ಕ್ ಸಿಗುತ್ತೆ. ಅಲ್ಲಿ ನೀವು ಬೇಕಾದರೆ ಮೆಸೇಜ್ ಹಾಕಿದರೆ ಅವ್ರು ನಿಮಗೆ ರಿಪ್ಲೈ ಕೊಡ್ತಾರೆ. ಸೊ ಗುರುಗಳೇ, ಅವತ್ತು ನೋಡಿದ್ದು ಪ್ರಶಾಂತ್ ಜೋಶಿ ಅವರೇ ಬೇರೆ, ಇವತ್ತು ಅಪ್ಪಟ ರೈತರು ನೀವು. ಸೊ ಕೆಲವೊಬ್ಬರು ಇವರು ರೈತರಲ್ಲ ಅನ್ನೋ ಇದು ಬಂದಿದೆ. ಈಗ ನೋಡಿದರೆ ಅವರಿಗೊಂದು ಕರೆಕ್ಟಾಗಿ ರೈತರು ಅನಿಸುತ್ತೆ. ಓಕೆ, ಒಂದು ಸಣ್ಣದಾಗಿ ಒಂದು ಪರಿಚಯ ಮಾಡಿಕೊಡ್ಬಿಡಿ, ಆಗಲೇ ಇದೆ.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್ ಜೋಶಿ ಅಂತ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಶಿವಳಮನೆ ಗ್ರಾಮದ ಒಬ್ಬ ರೈತ. ನೀವು ಆವಾಗಲೇ ಹೇಳಿದ್ರಿ ಇವರು ರೈತರಾದ ಅಂದಂಗೆ ಕಾಣಿಸೋಲ್ಲ ಅಂತ. ಖಂಡಿತ ರೈತರಾದವರು ಹೈಫೈ ಆಗಿ ಇರಬಾರ್ದು ಅಂತ ಎಲ್ಲಾದರೂ ಇದೆಯಾ? ಅವನ ಜಮೀನಿನಲ್ಲಿ ಅವನು ರೈತ. ಹೊರಗೆ ಬಿದ್ದರೆ ಒಬ್ಬ ಉತ್ತಮ ದರ್ಜೆಯ ವ್ಯಕ್ತಿಯಾಗಿ ಅವರ ವೇಷಭೂಷಣ ಇರಲಿ, ಅವರ ಜೀವನ ಲೈಫ್ ಸ್ಟೈಲ್ ಇರಲಿ, ಉತ್ತಮವಾದ ರೀತಿಯಲ್ಲಿ ಮಾಡ್ಬೋದು, ಬದುಕ್ಬೋದು ಅನ್ನೋದಕ್ಕೆ ನಾನು ಉದಾಹರಣೆ.
ನನ್ನ ತೋಟದಲ್ಲಿದ್ದಾಗ ಮಾತ್ರ ನಾನು ರೈತ. ತೋಟದಿಂದ ಹೊರಗೆ ಬಿದ್ದಾಗಲೂ ನಾವು ರೈತರ ವೇಷದಲ್ಲೇ ಇರಬೇಕು. ಒಂದು ಕತ್ತಿಯನ್ನು ಹಿಡ್ಕೊಂಡು ಹಳೆ ಬಟ್ಟೆ ಹಾಕ್ಕೊಂಡು ಇರಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತ ಗೊತ್ತಾಗೋಲ್ಲ ಒಂದು. ಇನ್ನೊಂದು, ರೈತರಲ್ಲದೆ ಹೋದವರಿಗೆ ರೈತರು ಹೇಗಿರ್ತಾರೆ ಅನ್ನೋದು ಗೊತ್ತಿರೋಲ್ಲ.
ಹೌದು.
ಅಷ್ಟೇ ಅವರ ಪ್ರಶ್ನೆಗೆ ಯಾರಾದರೂ ಹಾಗೆ ಹೇಳಿದ್ದಿದ್ರೆ ಅವರಿಗೂ ನನ್ನ ಉತ್ತರ ಅದೇ. ಅವರು ರೈತರಾಗಿದ್ದಿದ್ದರೆ ಅವರಿಗೆ ಇದೆಲ್ಲ ಗೊತ್ತಿರ್ತಿತ್ತು. ಅವರು ರೈತರಲ್ಲ, ಹಾಗಾಗಿ ಈ ಕಾಮಾಲೆ ಕಣ್ಣವರಿಗೆ ಜಗತ್ತೆಲ್ಲ ಹಳದಿ ಕಾಣತ್ತಂತೆ. ಹಾಗೆ ರೈತರಲ್ಲದೆ ಹೋದವರು ಟೈಮ್ ಪಾಸಿಗೆ ಉತ್ತರ ಕೊಡೋರು, ಪ್ರಶ್ನೆ ಕೇಳೋರು ತುಂಬ ಜನ ಇರ್ತಾರೆ, ಯೂಟ್ಯೂಬ್ಗಳಲ್ಲಿರಲಿ ಫೇಸ್ಬುಕ್ಕಲ್ಲಿರಲಿ. ಅಂಥವರಿಗೆ ನಾನು ಕಳ್ಳ ರೈತ, ಹಾಗೆ ಉಳಿದವರು ಅದೇ ರೀತಿ ಅನ್ನೋ ಒಂದು ಭ್ರಮೆಯಲ್ಲಿರ್ತಾರೆ.
ಹೌದು.
ಅವ್ರು ಆ ಒಂದು ಮನಸ್ಥಿತಿಯಿಂದ ಮೊದಲು ಹೊರಗೆ ಬಂದ್ಕೊಳ್ಬೇಕು. ರೈತ ಅಂದರೆ ಏನು, ಕೃಷಿ ಅಂದರೆ ಏನು ಅನ್ನೋದನ್ನು ಮೊದಲು ಅವ್ರು ತಿಳ್ಕೊಳ್ಬೇಕು. ಅದನ್ನು ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಕಾಮೆಂಟ್ ಮಾಡೋದು ಅವ್ರ ಟೈಮ್ ಪಾಸಿಗೆ ಅಷ್ಟೇ.
ಹೌದು.
ಅಂಥವ್ರ ಮಾತಿಗೆಲ್ಲ ಯಾರೂ ಬೆಲೆ ಕೊಡುವ ಅವಶ್ಯಕತೆ ಇರೋಲ್ಲ.
ಹೌದು ಗುರುಜಿ, ಇದನ್ನು ನಾನೇ ಹೇಳಬೇಕು ಅಂದ್ಕೊಂಡಿದ್ದೆ, ನೀವು ಹೇಳಿದ್ರಿ.
ಹ್ಞೂ. ಹಾಂ, ತಮಗೆ ಒಂದು ನನ್ನ ಈ ಒಂದು ಕೃಷಿ ಕ್ಷೇತ್ರಕ್ಕೆ ಸ್ವಾಗತವನ್ನು ಕೊಡ್ತೇನೆ ಮೊಟ್ಟ ಮೊದಲಿಗೆ. ಯಾಕೆಂದರೆ ತುಂಬ ದೂರದಿಂದ ಬಂದಿದ್ದೀರಿ.
ಹಾಂ, ಹೌದು ಗುರುಜಿ.
ಬರುವಾಗ ತುಂಬ ಸಮಸ್ಯೆಗಳು ಆಗಿರ್ಬೋದು. ಯಾಕೆಂದರೆ ನಮ್ಮ ಮನೆಗೆ ಬರೋದಷ್ಟು ಸುಲಭ ಇಲ್ಲ.
ಹೌದು.
ಅಂದರೆ ಸಂಪೂರ್ಣ ಒಂದು ಕಾಡಿನ ಅಂಚಿನ ಊರು ಇದು. ನೀವು ಇಲ್ಲಿಂದ ಮುಂದೆ ಹೋದರೆ ಒಂದು 50 ಕಿಲೋಮೀಟ್ರ್ ಬರೇ ಅರಣ್ಯನೇ ಇರೋದು. ಮಧ್ಯೆ ಎಲ್ಲೋ ಒಂದೆರಡು ಮನೆ ಸಿಗ್ಬೋದು, ಬಿಟ್ಟರೆ ಸಂಪೂರ್ಣ ಅರಣ್ಯ. ಅಂದರೆ ಉತ್ತರ ಸಿದ್ದಾಪುರ ತಾಲೂಕಿನ ಬೌಂಡ್ರಿ ನಮ್ಮದು. ಇಲ್ಲಿಂದ ಒಂದು 30-40 ಕಿಲೋಮೀಟ್ರ್ ಹೋದರೆ ಕುಮಟಾ ತಾಲೂಕು ಪ್ರಾರಂಭ ಆಗುತ್ತೆ. ಅಲ್ಲಿಯವರೆಗೆ ಸಂಪೂರ್ಣ ಅರಣ್ಯನೇ ಇರೋದು. ಹಾಗಾಗಿ ನಾವು ಅರಣ್ಯದ ಅಂಚಿನ ರೈತರು. ಸುಲಭ ಅಲ್ಲ ಹುಡ್ಕೊಂಡು ಬರೋದು, ಸರಿಯಾಗಿ ದಾರಿ ಗೊತ್ತಿದ್ದರೆ ಒಂದು. ಇನ್ನೊಂದು, ನಮ್ಮ ಕಡೆ ದಾರಿ ಮೇಲೆ ಜನ ಸಿಗೋದು ಕಷ್ಟ.
ಹೌದು.
ನೀವು ಯಾರನ್ನೋ ಕೇಳ್ಕೊಂಡು ಬರ್ತೀನಿ ಅಂದರೆ ರೋಡ್ಗಳೆಲ್ಲ ಖಾಲಿ ಇರುತ್ತೆ, ಬಿಟ್ಟರೆ ಜನ ಸಿಗೋಲ್ಲ. ಯಾಕೆಂದರೆ ನಮ್ಮಲ್ಲಿಯ ಜನಸಂಖ್ಯೆ ತುಂಬ ಕಡಿಮೆ ಇದೆ. ನಿಮ್ಮಲ್ಲಿ ಒಂದು ಊರಲ್ಲಿ 10,000 ಜನ ಇದ್ದರೆ ನಮ್ಮದು ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಇರೋದೇ 3,000 ಜನ. ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿ ಇರೋದು 20 ಕಿಲೋಮೀಟರ್ ಸರೌಂಡಿಂಗು. ಹಾಗಾಗಿ ಜನಸಂಖ್ಯೆ ಅತಿ ವಿರಳ ಇಲ್ಲಿ. ಸಂಪೂರ್ಣ ಅರಣ್ಯದ ಮಧ್ಯೆ ಇರುವಂಥ ಒಂದು ಜಾಗ. ಬೆಳೆಗಳ ಬಗ್ಗೆ ಹೋಗ್ತಾ ಹೋಗ್ತಾ ನಿಮಗೆ ಪರಿಚಯ ಮಾಡಿಕೊಡ್ತೀನಿ.
ಹಾಂ ಗುರುಜಿ. ಗುರುಜಿ, ಮೊದಲಿಗೆ ನಿಮಗೂ ತುಂಬ ಧನ್ಯವಾದ. ಯಾಕೆಂದರೆ ರೈತರಿಗೆ ಒಂದು ಅನುಕೂಲ ಆಗಬೇಕು ಅಂತ ನಮ್ಮಂಥವರಿಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ಅದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಓಕೆ ಗುರುಜಿ, ಇದು ಬಾರ್ಡ್ರ್ನಲ್ಲಿ ಏನು ಗುರುಜಿ, ಮೊದಲಿಗೆ ಬಾರ್ಡ್ರಿಂದಲೇ ಮಾತಾಡೋಣ. ಇದು ಯಾವ ಗಿಡ, ಇದು ಏನಕ್ಕೆ ಹಾಕಿರೋದು ಅಂತ?
ಇದು ಬೇಲಿ ಸಂಪಿಗೆ ಅಂತ ಹೇಳ್ತೀವಿ ನಾವು, ಅಥವಾ ಕೋಲ್ ಸಂಪಿಗೆ ಅಂತ ಹೇಳ್ತೀವಿ.
ಹಾಂ.
ಇದಕ್ಕೆ ಸಂಪೂರ್ಣ ಒಣ ಪ್ರದೇಶದಲ್ಲಿ ಬರುವಂಥ ಗಿಡ ಇದು.
ಹಾಂ.
ಬೇಸಿಗೆಯಲ್ಲಿ ಎಲೆ ಉದುರುತ್ತೆ. ಈಗ ವಸಂತ ಮಾಸ ಪ್ರಾರಂಭ ಆಗಿದ್ದಕ್ಕೆ ಚಿಗುರುಕೊಂಡಿದೆ. ನೀವು ಇನ್ನೂ ಮೊದಲು ನೋಡಿದರೆ ಸಂಪೂರ್ಣ ಒಂದು ಕೋಲ್ ಥರ ಮಾತ್ರ ಕಾಣುತ್ತೆ, ಏನೂ ಇರೋಲ್ಲ.
ಜೀವಂತ ಬೇಲಿ.
ಜೀವಂತ ಬೇಲಿ.
ಹಾಂ, ಇದು ಒಂದು ಲೇಯರ್ ಈಗ ರೆಡಿ ಮಾಡಿದ್ದೀನಿ. ಇದಕ್ಕೆ ಇನ್ನೊಂದು ಲೇಯರ್ ಮಾಡೋದಿದೆ, ಅದನ್ನು ನಾನು ಮುಂದ್ಗಡೆ ತೋರಿಸ್ತೀನಿ. ಆ ಬೇಲಿಯನ್ನು ಯಾವ ರೀತಿ ಮಾಡ್ಬೋದು ಅಂದರೆ, ಯಾವುದೇ ಕಾಡು ಪ್ರಾಣಿಗಳು ಒಳ ಹೊಕ್ಕದೇ ಇರುವ ರೀತಿಯಲ್ಲಿ ಬೇಲಿಯನ್ನು ಮಾಡಿಕೊಳ್ಳೋದು. ಜೊತೆಗೆ ನಾವೇನೋ ಕೃಷಿ ಮಾಡ್ತೀವಿ, ಕೃಷಿ ಬೇಕಾದ ಒಳಸುರಿಗಳು, ಎಲೆಗಳಿರ್ಬೋದು, ಸೊಪ್ಪುಗಳಿರ್ಬೋದು, ಕಟ್ಟಿಗೆಗಳಿರ್ಬೋದು, ಇದನ್ನು ನಾವು ಅರಣ್ಯದಿಂದಲೋ ಅಥವಾ ಬೇರೆ ಕಡೆಯಿಂದಲೋ ತರಬಾರ್ದು. ಅದನ್ನು ನಮ್ಮ ಜಾಗದಲ್ಲೇ ನಾವು ಬೆಳ್ಕೊಳ್ಬೇಕು. ತೋಟದ ಮಧ್ಯೆ ಬೆಳ್ಕೊಂಡ್ರೆ, ಕೃಷಿ ಕ್ಷೇತ್ರದ ಮಧ್ಯದಲ್ಲಿ ಬೆಳ್ಕೊಂಡ್ರೆ ನಮಗೆ ಬೆಳೆಗಳನ್ನು ತೆಗೆಯೋಕೆ ಸಮಸ್ಯೆ. ಅದನ್ನು ನಾವು ಒಂದು ಬದುವಿನಲ್ಲಿ ಅಥವಾ ಬೇಲಿಯಲ್ಲಿ ಬೆಳೆದುಕೊಂಡ್ಬಿಟ್ರೆ ನಮಗೆ ಏನು ಬೇಕೋ ಅದಷ್ಟು ಇಲ್ಲೇ ಸಿಗತ್ತೆ.
ಅದು ಕೃಷಿಕ ಈಗ ಕಾಡನ್ನು ಬೇಕು ಅನ್ನೋ ಉದ್ದೇಶ ಕಾಡನ್ನು ಕಡಿಯೋದು ಬೇಡ, ನಮ್ಮ ಬದುಗಳಲ್ಲೇ ಮಾಡ್ಕೊಳ್ಳೋಣ.
ಹಾಂ, ಖಂಡಿತ. ಈಗ ಕೃಷಿಗೆ ಸೊಪ್ಪು ಮತ್ತು ಎಲೆಗಳು 100ಕ್ಕೆ 200ರಷ್ಟು ಅನಿವಾರ್ಯ. ಸೊಪ್ಪು ಮತ್ತು ಎಲೆಗಳು, ಸಣ್ಣ ಸಣ್ಣ ಕಟ್ಟಿಗೆಗಳು ಇಲ್ಲ ಅಂತ ನಾವು ಕೃಷಿ ಮಾಡೋಕ್ಕಾಗೋಲ್ಲ, ನಮ್ಮ ಬೆಳೆ ತೆಗೆಯೋಕ್ಕಾಗಲ್ಲ. ಅದಕ್ಕೆ ಬೇಕಾಗಿ ನಾವು ನಮಗೆ ಬೇಕಾಗಿದ್ದನ್ನು ನಮ್ಮ ಜಾಗದಲ್ಲೇ ಬೆಳೆದುಕೊಳ್ಳೋ ವ್ಯವಸ್ಥೆ ನಾವು ಮಾಡ್ಕೊಳ್ಬೇಕು. ನಾವು ಯಾವುದಕ್ಕೂ ಇನ್ನೊಬ್ಬರನ್ನು ಅಥವಾ ಇನ್ನೊಬ್ಬರ ಜಾಗವನ್ನು ಅಥವಾ ಸರ್ಕಾರದ ಜಾಗವನ್ನು ಅವಲಂಬಿಸುವ ವ್ಯವಸ್ಥೆ ನಮಗೆ ಬರಬಾರ್ದು. ನಾವು ಸರ್ವತಂತ್ರ ಸ್ವತಂತ್ರರಾಗಬೇಕು ಅಂದರೆ ಅದಷ್ಟನ್ನು ನಾವು ಮಾಡ್ಕೊಳ್ಬೇಕು. ಅದರ ಒಂದು ವ್ಯವಸ್ಥೆಯ ಪ್ರಾರಂಭ ಇದು.
ವ್ಯವಸ್ಥೆ ಇದೆ. ಹಾಂ
ಇಲ್ಲಿ ನೋಡಿ, ಇಲ್ಲಿ ನಾನು ಬೇಲಿ ಮಾಡಿದ್ದೀನಿ.
ಹಾಂ,
ಇದು ನನ್ನ ಗಡಿ, ಪಕ್ಕದಲ್ಲಿ ಬೇರೆಯವ್ರ ಜಾಗ ಬಂತು.
ಗಡಿ.
ಇದು ನನ್ನ ಗಡಿ. ಇದರ ಪಕ್ಕದಲ್ಲಿ 2 ಅಡಿಗೆ ನಾನು ಒಂದು ಗಿಡವನ್ನು ಕೊಟ್ಟಿದ್ದೀನಿ.
ಹಾಂ, ಯಾವುದು ಗುರುಜಿ ಇದು ಗಿಡ?
ಇದು ರಾಮಪತ್ರೆ ಅಂತ.
ಹಾಂ
ಇದರಲ್ಲಿ ದೊಡ್ಡ ಗಿಡವನ್ನು ನಾನು ತೋರಿಸ್ತೀನಿ ಕೆಳಗಡೆ.
ಹಾಂ, ಇದು ಏನಕ್ಕೆ ಯೂಸ್ ಆಗುತ್ತೆ ಗುರುಜಿ?
ಇದು ಹೊಸದಾಗಿ ಮಾಡ್ತಿರೋದು. ನಾನು ಅದನ್ನ ದೊಡ್ಡ ಗಿಡ ತೋರಿಸಿ ನಿಮ್ಗೆ ಅದರದ್ದು ವಿವರಣೆ ಕೊಡ್ತೀನಿ, ಪ್ರತಿಯೊಂದು ಬೆಳೆಗಳ ಬಗ್ಗೆ ವಿವರಣೆ ಕೊಡ್ತೀನಿ.
ಹಾಂ ಹಾಂ,
ಅಂದರೆ ಬೇಲಿಯಿಂದ 2 ಅಡಿ ಒಳಗಡೆ ನಾನು ಬೆಳೆಗೆ ಒಂದು ಬೆಳೆ ನಮಗೆ ಬರುತ್ತೆ ಇಲ್ಲಿ.
ಅಂದರೆ ಎರಡಡಿಗೆ ಯಾಕೆ ಹಾಕಬೇಕು ಅಂತ?
ಇಲ್ಲ, ನಮಗಿದು ಬೇಲಿ ಅಂಚಿಗೆ ಬಂದುಬಿಡಬೇಕು ಅಂತ, ಜಾಗ ವೇಸ್ಟ್ ಮಾಡ್ಕೊಳ್ಬಾರ್ದು.
ಹಾಂ
ಇದು ಎಲ್ಲ ಹಾಕಿದ್ರೂ ಬರುತ್ತೆ, ಆದರೆ ಜಾಗ ವೇಸ್ಟ್ ಮಾಡ್ಕೊಳ್ಬಾರ್ದು.
ಹಾಂ,
ಈ ಬೇಲಿಯಿಂದ ನಾವು ಏನು ಮಾಡೋಕ್ಕಾಗತ್ತೆ? ಬೇಲಿ ಹಂಚಿ ಬೇರೆ ಬೆಳೆ ಏನಾದ್ರು ತೆಗಿಯೋಕ್ಕಾಗತ್ತಾ?
ಬೆಳೆ ಮಾಡೋಕ್ಕಾಗಲ್ಲ, ಅಲ್ಲೊಂದು ಬೆಳೆ
ಅಲ್ಲೊಂದು ಬೆಳೆ. ಹಾಂ, ಜೊತೆಗೆ ಇದು ಸ್ವಲ್ಪ ಮರ ಆಗುವಂಥ ಗಿಡ. ಬಿಸಿಲಿನಿಂದ ಸುಂಟ್ರಗಾಳಿ, ಬಿರುಗಾಳಿ ಥರ ಗಾಳಿ ಬೀಸಿದಾಗ ನಮ್ಮ ತೋಟದ ರಕ್ಷಣೆಗೆ ಈ ರೀತಿ ಗಿಡಗಳನ್ನು ನಾವು ಬೆಳೆಸ್ಕೊಳ್ಬೇಕು.
ಬೆಳೆಸ್ಕೋಬೇಕು.
ಇದು ಸಾಮಾನ್ಯ ಒಂದು 40 ಅಡಿವರೆಗೆ ಬೆಳೆಯುತ್ತೆ. ದೊಡ್ಡ ಗಿಡ ತೋರಿಸ್ತೀನಲ್ಲ, ಆ ಕಡೆ ಇದೆ.
ಮತ್ತೆ ಗುರುಜಿ, ಇಷ್ಟೊಂದು ಬೇಲಿಗೆ ನೀವು ಇಂಪಾರ್ಟೆನ್ಸ್ ಕೊಡ್ತೀರಾ ಅಂದರೆ ಯಾವ್ಯಾವ ಪ್ರಾಣಿಗಳಿದ್ದಾವೆ ಇಲ್ಲಿ?
ಇಲ್ಲಿ ಅತ್ಯಂತ ನಮಗೆ ಸಮಸ್ಯೆ ಕೊಡುವಂಥದ್ದು ಅಂದರೆ ಕಾಡೆಮ್ಮೆ.
ಕಾಡೆಮ್ಮೆ.
ಹಾಂ, ನಾನು ಒಂದು ಫೋಟೋ ಕಳಿಸಿದ್ದೆ ನೋಡಿ.
ಹಾಂ ಹಾಂ, ಕಳಿಸಿ. ಹೌದು.
ಕಾಡೆಮ್ಮೆ, ಕಾಡು ಹಂದಿ, ನರಿ, ಜಿಂಕೆ, ಮೊಲ, ಈ ರೀತಿ ಪ್ರಾಣಿಗಳು.
ಹಾಂ ಹಾಂ,
ನಮ್ಮಲ್ಲಿ ಆನೆಗಳಿಲ್ಲ, ಚಿರತೆ ಇದೆ. ಚಿರತೆಗೆ ಈ ನಮ್ಮ ಬೆಳೆಗೆ ಏನು ಸಮಸ್ಯೆ ಕೊಡೋಲ್ಲ ಅದು.
ಹೌದು. ಬಟ್
ಮಾಂಸಾಹಾರಿ ಪ್ರಾಣಿಗಳಿಂದ ನಮ್ಮ ಬೆಳೆಗೆ ಸಮಸ್ಯೆ ಇಲ್ಲ. ಮಂಗಗಳನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆದರೆ ಕಾಡೆಮ್ಮೆ ತಿನ್ನೋದಕ್ಕಿಂತ ಹಾಳು ಮಾಡೋದು ಜಾಸ್ತಿ.
ಹೌದು.
ಹಾಗಾಗಿ ಅದು ಬರ್ತದ ಪ್ರೊಟೆಕ್ಷನ್ ನಾವು ಮಾಡ್ಕೊಳ್ಬೇಕು. ಆ ರೀತಿ ಪ್ರೊಟೆಕ್ಷನನ್ನು ಯಾಕೆ ಮಾಡಬೇಕು? ಯಾಕೆಂದರೆ ಹಿಂದೊಮ್ಮೆ ನಂದು ಒಂದು ವಿಡಿಯೋ ಇತ್ತು ಇದು. ಆ ಸಂದರ್ಭದಲ್ಲಿ ಭಾಳ ಜನ ಕೇಳಿದರು, ಕಾಡೆಮ್ಮೆಯ ಸಾಮರ್ಥ್ಯಕ್ಕೆ ಆ ಬೇಲಿ ತಡೆಯತ್ತಾ ಅಂತ.
ಹಾಂ,
ಅದಕ್ಕೆ ಉತ್ತರನ ಅಲ್ಲಿ ಸಂಪೂರ್ಣ ರೆಡಿಯಾಗಿರೋ ಬೇಲಿಯಲ್ಲಿ ತೋರಿಸ್ತೀನಿ ನಾನು.
ಹೌದು. ಹಾಂ, ಇದು ಈಗ ರೆಡಿ ಆಗ್ತಿರೋ ಬೇಲಿ.
ರೆಡಿ ಆಗ್ತಾ ಇರೋದು ಬೇಲಿ ಅಂದರೆ ಹೇಗಿದೆ ಕೇಳಿದರೆ, ನನ್ನ ಜಾಗದಲ್ಲಿ 3 ತಿಂಗಳಿಂದ 60 ವರ್ಷದವರೆಗಿನ ತೋಟ ಇದೆ ನನ್ನ ಹತ್ರ.
ಹಾಂ.
ಅಂದರೆ 60 ವರ್ಷದ ತೋಟ ಅಂದರೆ ನಮ್ಮ ಪೂರ್ವಕರಿಂದ, ನಮ್ಮ ತಂದೆಯಿಂದ ನನಗೆ ಬಂದಿರೋದು.
ತಾತ. ಹಾಂ.
3 ತಿಂಗಳದ್ದಿದೆ, 3 ವರ್ಷದ್ದಿದೆ, 6 ವರ್ಷದ್ದಿದೆ, 15 ವರ್ಷದ್ದಿದೆ, 25 ವರ್ಷದ್ದಿದೆ, ಆನಂತರ 60 ವರ್ಷದ್ದಿದೆ.
60 ವರ್ಷದಿದೆ.
ಹಾಂ,
ಮತ್ತೆ ಗುರುಜಿ, ನೀವು ತಲೆಗೆ ಹಾಕ್ಕೊಂಡಿದ್ದೀರಲ್ಲ, ಏನದು?
ಇದು ಅಡಿಕೆ ಮೊಟ್ಟೆ, ಅಡಿಕೆ ಹಾಳೆಯಿಂದ ಮಾಡುವಂಥದ್ದು.
ಹಾಂ.
ಇದರಿಂದ ಒಂದು 2-3 ಉಪಯೋಗ, ತುಂಬ ಉಪಯೋಗ ಅಂದರೆ, ಒಂದು ಬಿಸಿಲಿನಿಂದ ನಮ್ಮ ತಲೆಯ ರಕ್ಷಣೆಯನ್ನು ಮಾಡುತ್ತೆ ಇದು.
ಹಾಂ. ಹಾಂ.
ಎಷ್ಟೇ ಬಿಸಿಲಿರಲಿ ನಮ್ಮ ತಲೆಗೆ, ನೆತ್ತಿಯ ಭಾಗಕ್ಕೆ ಬಿಸಿಲಿನಿಂದ ಶಾಖದಿಂದ ರಕ್ಷಣೆಯನ್ನು ಕೊಡುತ್ತೆ. ಜೊತೆಗೆ ಇದ್ರ ಮೇಲೆ ಇದು ಒಂದಿದೆ ಅಂದರೆ, ಇದು ನೋಡೋಕೆ ಇಷ್ಟು ತೆಳುವ ಇದೆಯಲ್ಲ, ಇದೇನು ತುಂಬ ಥಿಕ್ನೆಸ್ ಏನಿಲ್ಲ.
ಹಾಂ.
ಆದರೆ ಇದರ ಮೇಲ್ಗಡೆ ನೀವು 50 kg ಭಾರವನ್ನು ಹೊತ್ತರೂ ನಿಮ್ಮ ತಲೆಗೆ ಯಾವುದು ಪೆಟ್ಟನ್ನು ಕೊಡೋಲ್ಲ.
ಕೊಡೋದಿಲ್ಲ.
ಹಾಂ, ಹಾಗಾಗಿ ಇದು ನಮಗೆ ಕಾಯಮ್ಮಾಗಿ ನಾವು ತೋಟದಲ್ಲಿ ಏನೇ ಕೆಲಸ ಮಾಡೋದಾರೋ ಅಥವಾ ತೋಟಕ್ಕೆ ಬರುವಾಗಿರತ್ತೆ.
ಮತ್ತೆ ಗುರುಜಿ, ವಿಶೇಷವಾಗಿ ನಮ್ಮ ಕಡೆ ಎಲ್ಲ ಕುಡ್ಲು ಒಂದು ಕಡೆ ಹಾಕಿ ಅದನ್ನು ಹುಡ್ಕೋದೇನೆ ಒಂದು ದಿವಸ ಎಲ್ಲ ಆಗ್ಬಿಡುತ್ತೆ. ನನಗೂ ಈ ಸಮಸ್ಯೆಗಳಾಗ್ತವೆ. ನೀವು ಯಾವ ರೀತಿ ಇದು ಮಾಡ್ಕೊಂಡಿದ್ದೀರಲ್ಲ, ಏನು?
ನಮ್ಮದು ಈ ಕುಡ್ಲೆ ವ್ಯವಸ್ಥೆ ಇದೆಯಲ್ಲ, ಕುಡ್ಲೆ ಸಿಸ್ಟಮ್ ಈ ರೀತಿ ಇರುತ್ತೆ ಬಿಡಿ, ಅದು ಅಲ್ಲಲ್ಲಿ ಅದು ಈ ರೀತಿಯ ಒಂದು ವ್ಯವಸ್ಥೆ ಇದೆ ನೋಡಿ.
ಹಾಂ. ಹಾಂ. ಹಾಂ.
ಇದನ್ನು ನಿಮಗೆ ಪೂರ್ಣವಾಗಿ ಹೇಳಬೇಕು ಅಂದರೆ ಈ ಒಂದು ಸಿಸ್ಟಮಲ್ಲಿ ಇರುತ್ತೆ.
ಹಾಂ, ಹೀಗೆ ಒಂದು ಕಡೆ ಎರಡು ಒಂದೇ ದಾರ ಹೀಗೆ ಬಂದಿರುತ್ತೆ ಈ ರೀತಿ.
ಹಾಂ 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 ಇದನ್ನು ನಾವು ಸೊಂಟಕ್ಕೆ ಕಟ್ಕೊಂಡಾಗ ಈ ಥರ ಕಟ್ಕೊಂಡ್ಬಿಟ್ರೆ ಮುಗೀತು.
ಹಾಂ.
ಈ ಕುಡ್ಲನ್ನು ಇಲ್ಲಿ ಏನು ಈ ಗ್ಯಾಪ್ ಇದೆ,
ಈ ಗ್ಯಾಪಲ್ಲಿ
ಈ ಗ್ಯಾಪಲ್ಲಿ ಇಲ್ಲಿ ಇಟ್ಬಿಟ್ರೆ ಮುಗೀತು, ಚಾನ್ಸೇ ಇಲ್ಲ.
ಮತ್ತೆ ಬಿದ್ಗಿದ್ದು ಹೋಗಲ್ವಾ ಗುರುಜಿ? ಹಾಂ.
ಇದಕ್ಕೆ ಈ ಭಾಗದಿಂದ ಒದ್ದೆ ಬಿದ್ದರೆ ಹೀಗೆ ಎತ್ತಿದ್ರೆ ಮಾತ್ರ ಬೀಳುತ್ತೆ, ಇಲ್ಲ ಅಂದರೆ ನೀವು ಮರ ಹತ್ತುವಾಗಲೂ ಇದು ಇದೇ ಥರ ಇರುತ್ತೆ,
ಹಾಂ. ಮತ್ತು ಕೆಲವೊಬ್ಬರಿಗೆ ಬಟ್ಟಿ ಎಲ್ಲ ಬೀಳುತ್ತೆ, ಕೆಲಸ ಮಾಡ್ಬೇಕಾದ್ರೆ ಓವರ್ ಭಾರ ಹತ್ತಿರ ದಾರ ಕಟ್ಟಿದ್ದೀರಾ ಬಟ್ಟಿ ಬೀಳಲ್ಲ.
ಬೀಳಲ್ಲ.
ಈ ಜಿಮ್ಮಲ್ಲೆಲ್ಲ ಓವರ್ ವೆಯ್ಟ್ ಎತ್ತಬೇಕಾದ್ರೆ ಬೆಲ್ಟ್ ಹಾಕೊಂತಾರಲ್ಲ, ಆ ರೀತಿ.
ಅದೇ ಥರ ಅದೇ ಥರ ಅದೇ ಥರ ಒಂದು ಸರ್. ಇನ್ನೊಂದು, ನಾವು ಯಾವುದೇ ಸ್ವಲ್ಪ ಬಗ್ಗಿ ನಿಂತು ಕೆಲಸ ಮಾಡುವಾಗ ಸೊಂಟಕ್ಕೊಂದು ಬಟ್ಟೆ ಕಟ್ಕೊತಾರೆ ಭಾಳ ಜನ.
ಹ್ಞೂ. ಹೌದು.
ಅಂದರೆ ಸೊಂಟಕ್ಕೆ ವಿಶೇಷವಾದ ಒತ್ತಡ ಬೀಳಬಾರ್ದು ಅಂತ ಆ ಕೆಲಸವನ್ನು ಇದು ಮಾಡುತ್ತೆ.
ಹಾಂ.
ಈ ದಾರ ಇದೆಯಲ್ಲ, ಸೊಂಟಕ್ಕೆ ಒಂದು ಬಿಗಿಯಾದ ಗ್ರಿಪ್ ಕೊಡುತ್ತೆ.
ಹೌದು. ಗ್ರಿಪ್ ಕೊಡುತ್ತೆ. ಹಾಂ.
ಜೊತೆಗೆ ಕುಡ್ಲು ನಮ್ಮದು ಶಾಶ್ವತ ಹೀಗೆ ಇರುತ್ತೆ. ಇದರಿಂದ ನಮಗೆ ಭಾಳ ಅನುಕೂಲವಾದ ವ್ಯವಸ್ಥೆ ಇದು.
ಹುಡ್ಕುವಂಥ ಪರಿಸ್ಥಿತಿ ಇರೋದಿಲ್ಲ.
ಹುಡ್ಕೋ ಕೆಲಸ ಇಲ್ಲ, ನಾವು ಕೆಲಸ ಮಾಡ್ತೀವಿ, ತಗೋತೀವಿ, ಮತ್ತೆ ಇಲ್ಲೇ ಇಟ್ಬಿಟ್ರೆ ಮುಗೀತು.
ಮುಗೀತು.
ಹಾಂ,
ಮತ್ತೆ ಗುರುಜಿ, ಇದಕ್ಕೆ ನೀರಾವರಿ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಡ್ರಿಪ್ ವ್ಯವಸ್ಥೆ ಮಾಡಿದ್ದೀನಿ ಇಲ್ಲಿ.
ಹಾಂ.
ಇಲ್ಲಿ ನೋಡಿ, ಬೌಂಡ್ರಿಯಿಂದ 2 ಅಡಿ ದೂರದಲ್ಲಿ ಅಲ್ಲಿ ಒಂದು ಗಿಡ ತೋರಿಸಿದೆ.
ಹಾಂ. ಹೌದು.
ಅದೇ ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಅದ್ರದ್ದು ಕ್ಲಾರಿಟಿ ಸಿಗುತ್ತೆ.
ಹಾಂ.
ಒಂದು ಅಡಿಕೆ ಗಿಡ, ಅಲ್ಲೊಂದು ಅಡಿಕೆ ಗಿಡ,
ಹೌದು. ಇದ್ರ ಮಧ್ಯೆ ಮತ್ತೊಂದು ಹಾಕಿದ್ದಾರೆ.
10 ಅಡಿ ಡಿಸ್ಟೆನ್ಸ್ ಇದೆ. ಅಲ್ಲಿ ಒಂದು ಕಾಡು ಜಾತಿಯ ಗಿಡ,
ಅದು ಯಾವ ರಾಮಪತ್ರೆ.
ರಾಮಪತ್ರೆ. ಹಾಂ, ಅಂದರೆ ನಾನು ಕಾಡು ಜಾತಿ ಗಿಡಗಳನ್ನು ನೆಡುವಾಗ ತುಂಬ ವೆರೈಟಿಗಳಿದೆ.
ಹಾಂ.
ಆದರೆ ನನ್ನ ಉದ್ದೇಶ ಇರೋದು ನಾವು ಕೃಷಿ ಮಾಡುವುದು ಒಂದು ಆದಾಯಕ್ಕೆ ಅಂತಾನೆ.
ಹೌದು.
ನಮಗೆ ಅದ್ಭುತವಾದ ಆದಾಯವೂ ಬರಬೇಕು, ವೆರೈಟಿಗಳು ಇರಬೇಕು, ಬೇರೆ ಬೇರೆ ವಿಧದ ಗಿಡಗಳು ಇರಬೇಕು. ಆ ರೀತಿ ಗಿಡಗಳನ್ನು ನಾನು ಹುಡುಕಿದಾಗ ಅದ್ರ ಜೊತೆಗೆ ಆ ಗಿಡಗಳು ಹೇಗಿರಬೇಕು ಅಂದರೆ ಯಾವುದು ಕಾಡು ಪ್ರಾಣಿಗಳು ತಿನ್ನಬಾರ್ದು. ನಮ್ಮಲ್ಲಿ ಸಂಪೂರ್ಣ ಅರಣ್ಯ ಆಗಿದ್ದಕ್ಕೆ ಇಲ್ಲಿ ಕಾಡು ಪ್ರಾಣಿಗಳು ತಿನ್ನದೇ ಹೋದ ಬೆಳೆಗಳನ್ನು ಬೆಳ್ಕೊಂಡ್ರೆ ನಾವು ಗೆಲ್ತೀವಿ, ಇಲ್ಲದ್ರೆ ನಾವು ಸೋಲ್ತೀವಿ.
ಇಲ್ಲಾಂದರೆ ಸೋಲ್ತೀವಿ.
ಇಲ್ಲಿ ಬಂದು ನಾವು ಯಾವುದೋ ಒಂದು ಒಳ್ಳೆ ಹಣ್ಣಿನ ಗಿಡ ಹಚ್ಕೊಂಡು ಅದನ್ನು ಬೆಳೆ ತೆಗೆದು ಮಾರ್ತೀವಿ ಅಂತ ಹೊರಟ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ.
ಹೌದು, ಕರೆಕ್ಟ್.
ನಾವು ಏನು ಆಯಾ ಜಾಗಕ್ಕೆ ಸಂದರ್ಭ, ಆ ಜಾಗಕ್ಕೆ ಅಲ್ಲಿಯ ಒಂದು ಪರಿಸರಕ್ಕೆ ಸರಿಯಾಗಿ ನಾವು ಗಿಡಗಳ ಆಯ್ಕೆ ಮಾಡಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಗಿಡಗಳ ಆಯ್ಕೆ, ತಳಿಗಳ ಆಯ್ಕೆ, ಬೆಳೆಗಳ ಆಯ್ಕೆ, ಇದನ್ನು ನಾವು ಸರಿಯಾಗಿ ಮಾಡ್ಕೊಂಡಿಲ್ಲ ಅಂದರೆ ನಾವು ಕೃಷಿಯಲ್ಲಿ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ಆ ಆಯ್ಕೆ ಮಾಡೋಕೆ ನೋಡಿ, ಇದು ಯಾವುದು ಕಾಡು ಪ್ರಾಣಿಗಳು ತಿನ್ನೋಲ್ಲ ಇದನ್ನು, ಈ ಗಿಡವನ್ನು ತಿನ್ನೋಲ್ಲ, ಜೊತೆಗೆ ಇದರಲ್ಲಿ ಬರೋ ಕಾಯನ್ನು ತಿನ್ನೋಲ್ಲ.
ಹೌದು. ಹಾಂ. ಏನು ತಿನ್ನಲ್ಲ.
ಇದರ ವಿಶೇಷತೆಯನ್ನು ನಾನು ದೊಡ್ಡ ಗಿಡದಲ್ಲಿ ತೋರಿಸ್ತೀನಿ ನಿಮಗೆ.
ಹಾಂ, ಓಕೆ ಗುರೂಜಿ. ಇದಕ್ಕೆ ಗುರೂಜಿ ಯಾವ ರೀತಿ ಮಾಡಿದ್ದೀರಾ? ಈ ರೀತಿ ಬಳ್ಳಿ ಸಿಸ್ಟಮ್ ಕೊಟ್ಟಿದ್ದೀರಾ ಹೀಗೆ?
ಹಾಂ, ಡ್ರಿಪ್ಪು. ಹಾಂ, ಡ್ರಿಪ್ಪು ಮಾಡಿ ನಿಮಗೆ ಇದು ಬಹುಶಃ ನಿಮಗೆ ಎಲ್ಲ ಕಡೆ ಅನುಕೂಲ ಆಗುವಂಥ ವ್ಯವಸ್ಥೆ ಇದು.
ಹಾಂ. ಹಾಂ. ಹೌದು
ಡ್ರಿಪ್ ಮಾಡಿ ಈ ಥರ ಒಂದು ಗೂಟವನ್ನು ಮಾಡ್ಕೋತೀನಿ ನಾನು. ಇದು ಪ್ಲಾಸ್ಟಿಕ್ಕಿಂದು ಸಿಗುತ್ತೆ, ನಾನು ಕಟ್ಟಿಗೆ ಮಾಡ್ಕೊಂಡಿದ್ದೀನಿ.
ಹೌದು, ಈಸಿ.
ಇಲ್ಲಿ ಒಂದು ಸೀಳು ಬಿಟ್ಟರೆ ಮುಗೀತು. ಇದನ್ನು ಈ ಥರ ನೆಡ್ತೀವ ನೆಲಕ್ಕೆ, ಅದಕ್ಕೆ ಈ ಪೈಪನ್ನು ಈ ಥರ ಸಿಕ್ಕಾಕ್ಬಿಟ್ರೆ
ಹಾಂ. ಎಲ್ಲೂ ಹೋಗಲ್ಲ, ಕರೆಕ್ಟಾಗಿ ಗೆಡ್ಡೆಗೆ ಬೀಳುತ್ತೆ.
ಕರೆಕ್ಟಾಗಿ ಗಡ್ಡೆಗೆ ಬೀಳುತ್ತೆ ಒಂದು. ಅದಕ್ಕಿಂತ ನಮ್ಗೆ ಗಡ್ಡೆಗೆ ಬೀಳುತ್ತೆ ಅನ್ನೋದಕ್ಕಿಂತ ವಿಶೇಷವಾಗಿ ಈ ಲೈನ್ ಇದೆಯಲ್ಲ, ನೀವು ಪ್ರತಿ ಗಿಡದ ಬುಡದಲ್ಲಿ ನೀರು ಬೀಳ್ತಾ ಇದೆಯಲ್ಲ ನೋಡೋ ಕೆಲಸ ಇಲ್ಲ.
ಹಾಂ. ಹೌದು.
ಒಂದು ಕಡೆ ಬುಡದಲ್ಲಿ ನಿಂತ್ಕೊಂಡು ಬಿಟ್ರೆ ನೀವು ಇಡೀ ಲೈನು ಎಷ್ಟು ತುದಿಯವರೆಗಿದೆ ಅಷ್ಟು ತುದಿಯವರೆಗೂ ನಮಗೆ ನೀರು ಹಾರ್ತಾ ಇದೆಯಾ ಇಲ್ಲ ಅನ್ನೋದು ಕ್ಲಾರಿಟಿ ಸಿಗುತ್ತೆ.
ಹಾಂ. ಹಾಂ. ಹೌದು. ಅಂದರೆ ಇದು 16 mm ಪೈಪಿಗೆ ಈ ಕನೆಕ್ಟರ್ನ ಹಾಕಿದ್ದೀರಾ?
ಹಾಂ, ಇದನ್ನು 2.5 ಚಿಕ್ಕದು.
ಹಾಂ, ಇದು ಚಿಕ್ಕದು. ಹಾಂ.
ನೀವು ಕೇಳಿದರೆ 2 mm 1.5 mm ಸಾಕು ಅಂತ ಹೇಳ್ತಾರೆ, ಆದರೆ ನೀವು ಅದು ಫೇಲ್ ಆಗುತ್ತೆ, ಕಟ್ಕೊಳ್ಳುತ್ತೆ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಕಟ್ಕೊಳ್ಳುತ್ತೆ.
2.5ದಲ್ಲಿ ಸ್ವಾಭಾವಿಕವಾಗಿ ಕಟ್ಕೊಳ್ಳೋ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ.
ಅಂದರೆ ಮೋಟ್ರ್ನಲ್ಲಿ ಬರೋ ಇದನ್ನೆಲ್ಲ ಇಲ್ಲಿ ಕಸಗಳೆಲ್ಲ ಆಲ್ಮೋಸ್ಟ್ ಹೋಗೇ ಹೋಗುತ್ತೆ.
ಹಾಂ, ಕಸಗಳೆಲ್ಲ ಹೋಗ್ಬಿಡುತ್ತೆ, ಯಾಕೆಂದರೆ ಸ್ವಲ್ಪ ಹೋಲ್ ದೊಡ್ಡ ಇರುತ್ತೆ. ಸರ್, ನಾವು 1.5 ಅಂತ 1 mm ಹಾಕ್ಕೊಂಡು 3 ತಾಸು ನೀರು ಬಿಡೋದಕ್ಕಿಂತ 2.5 ಹಾಕ್ಕೊಂಡು ಅರ್ಧ ತಾಸು ಬಿಡೋಣ.
ಹೌದು.
ನಮಗಲ್ಲಿ ಬೇಕಾಗಿರೋದು ಒಂದು ಗಿಡಕ್ಕೆ ಎಷ್ಟು ನೀರು ಅಂತ ಬೇಕು. ಅದನ್ನು ಸಣ್ಣದಾಗಿ ಬಿಟ್ಟು ಜಾಸ್ತಿ ಟೈಮ್ ಬಿಡೋದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಬಿಟ್ಟು ಕಡಿಮೆ ಟೈಮಲ್ಲಿ ಬಂದ್ ಮಾಡೋಣ.
ಹೌದು.
ಆದರೆ ನಾವು ಸೇಫ್ ಝೋನಿಗೆ ಹೋಗಬೇಕು ಅಂದರೆ, ಇಲ್ಲಿ ಬ್ಲಾಕ್ ಆಗುವ ಸಮಸ್ಯೆ ತಪ್ಪಬೇಕು ಅಂದರೆ ಈ ಥರ ಮಾಡ್ಕೊಳ್ಬೇಕು.
ಹೌದು.